ನಮಸ್ತೆ ಸ್ನೇಹಿತರೆ, ಶ್ರೀ ಗೋಮಾತಾ ಕಣ್ಣಿಗೆ ಸೆರೆ ಬಿದ್ದ ಒಂದು ನಮ್ಮ ಚಿಕ್ಕಬಳ್ಳಾಪುರ ಕಳವಾರ ಹಾಗೂ ಮತ್ತು ಸ್ಕಂದಗಿರಿ ಮತ್ತು ಪಾಪಾಗ್ನಿ ಮಠದ ಹಿಂದೆಗಡೆ ಫಾರೆಸ್ಟ್ ಆಫೀಸಲ್ಲಿ ಸೆರೆ ಬಿದ್ದ ನಮ್ಮ ಚಿರತೆ. ನಮಗೂ ಕೂಡ ಗಾಬರಿ ಆಯಿತು. ಅಂತ ಒಂದು ಸನ್ನಿವೇಶದಲ್ಲಿ ನಮ್ಮ ಸ್ನೇಹಿತರ ಸಮ್ಮುಖದಲ್ಲಿ ಅದನ್ನು ಚಿತ್ರೀಕರಣ ಮಾಡಿ ತುಂಬ ಅಲ್ಲಿ 1ರಿಂದ 2 ಇದೆ ಅಂತ ಅಲ್ಲಿನ ಊರಿನ ಸಮಸ್ತರು ಹೇಳಿದ ಒಂದು ವಿಚಾರ. ಹಾಗೂ ಕೂಡ ಅಲ್ಲಿ ಸ್ಕಂದಗಿರಿಯಿಂದ ತುಂಬ ಶನಿವಾರ ಭಾನುವಾರ ಕೂಡ ಸುಮಾರು 100-150 ಜನ ಬರ್ತಾರೆ. ಅಲ್ಲಿ ಹುಷಾರಾಗಿ ಎಚ್ಚರಿಕೆಯಿಂದ ಓಡಾಡಬೇಕು. ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದನ್ನು ಕೂಡಲೇ ಅದನ್ನು ಬಂಧಿಸುವಂತೆ ಮಾಡಬೇಕಂತ ತಮ್ಮಲ್ಲಿ ಶ್ರೀ ಗೋಮಾತಾ ಸರ್ಕಲ್ ವತಿಯಿಂದ ವಿಷಯ ತಮ್ಮಲ್ಲಿ ಮನವಿ. ಅಲ್ಲಿನ ಸ್ಥಳೀಯರ ಜನರು ಹೇಳ್ತಾ ಇರೋದು ಈ 1ರಿಂದ 2-3 ಚಿರತೆ ಇದೆ ಅಂತ ಅವರು ಅವ್ರಿಗೆ ಕಣ್ಣಿಗೆ ಸೆರೆ ಬಿದ್ದಿದಂತೆ. ದಯವಿಟ್ಟು ಇದಕ್ಕೆ ಮತ್ತು ತಿರ್ಗಾ ಹಸುಗಳು ದನಗಳನ್ನ ಅವರು ಅಲ್ಲೇ ಕಾಡಲ್ಲಿ ಮೇವಿಗಾಗಿ ಮೇಯಿಸೋದ್ರಿಂದ ಅಲ್ಲಿ ಅವ್ರಿಗೂ ಕೂಡ ಭಯ ಆಗ್ತಾಯಿದೆ. ಇದನ್ನು ದಯವಿಟ್ಟು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಕೂಡಲೇ ಆ ಒಂದು ಚಿರತೆಗಳು ಒಂದಲ್ಲ ಚಿರತೆಗಳ ಅವಳಿ ಅಂತಲೇ ಹೇಳ್ತಾರೆ ಅಲ್ಲಿರುವಂಥ ಸ್ಥಳೀಯರು. ದಯವಿಟ್ಟು ಇದಕ್ಕೆ.